Audio Jungle. Audio Jungle.
Sandur ಪಟ್ಟಣದ ಶ್ರೀ ಶೈಲೇಶ್ವರ ವಿದ್ಯಾಕೇಂದ್ರ ಅನುದಾನಿತ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ನಮ್ಮ ಜನನಾಯಕ ಅಪ್ಪು TV ವಾಹಿನಿಯು ಶಾಲೆಯ ಸೌಲಭ್ಯಗಳ ಬಗ್ಗೆ, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಕೊಠಡಿಗಳು, ಶಿಕ್ಷಕರ ಸಮರ್ಪಕ ಸೇವೆ ಕುರಿತು, ಶಿಕ್ಷಣ ಜೊತೆ ಮೂಲಭೂತ ಸೌಲಭ್ಯಗಳ ಸ್ಥಿತಿಗತಿ ಸಮೀಕ್ಷೆಯಲ್ಲಿ ಈ ಶಾಲೆಗೆ ಭೇಟಿ ನೀಡಿತ್ತು. ಹೌದು ಸ್ನೇಹಿತರೆ, 1988-89ರಲ್ಲಿ ಕೇವಲ 25 ಮಕ್ಕಳಿಂದ ಪ್ರಾರಂಭವಾದ ಈ ಶಾಲೆ ಈವರೆಗೆ ಅದೆಷ್ಟೋ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಟ್ಟು ವಿದ್ಯಾದಾನ ಮಾಡಿ ಆದರ್ಶವಾಗಿದೆ.
ಡೈಲಿ ಡೈಲಿ ಒಂದೊಂದು ಊಟ ಇರುತ್ತಾ ಅಮ್ಮ ಇಲ್ಲಿ?
ಹಾಂ ಸರ್, ಇರುತ್ತೆ.
ಹಾಂ, ಅಂದರೆ ಇವತ್ತೇನಿದೆ?
ಇವತ್ತು ಅನ್ನ ಸಾಂಬಾರು ಇದೆ ಸರ್.
ಅನ್ನ ಸಾಂಬಾರಿದೆ. ತಾವು ಎಷ್ಟು ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡಕತ್ತಿ?
8 ವರ್ಷ ಆಯ್ತು ಸರ್.
8 ವರ್ಷ. ನೀನಮ್ಮ?
ಎಲ್ಲರೂ.
ಇಲ್ಲ, 8 ವರ್ಷ. ಹಾಂ ಹಾಂ ಏನೇನು ಇರ್ತಮ್ಮ? ಸೋಮವಾರ, ಮಂಗಳವಾರ ಬೇರೆ ಬೇರೆ ಇರ್ತಾವ?
ಹಾಂ ಸರ್, ಸೋಮವಾರ ಅನ್ನ ಸಾಂಬಾರು ಇರ್ತದೆ ಸರ್. ಮತ್ತೆ ಮಂಗಳವಾರ ಪಲಾವು, ಮೊಟ್ಟೆ, ಬಾಳೆಹಣ್ಣು ಇರ್ತದೆ ಸರ್. ಬುಧವಾರ ಮತ್ತೆ ಅನ್ನ ಸಾಂಬಾರು. ಬುಧವಾರನೂ ಅನ್ನ, ಸಾಂಬಾರು, ಮೊಟ್ಟೆ ಸರ್.
ಹ್ಞೂ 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 ಹ್ಞೂ
ಮತ್ತೆ ಗುರುವಾರ ಅನ್ನ ಸಾಂಬಾರು, ಶುಕ್ರವಾರ ಅನ್ನ, ಸಾಂಬಾರು, ಮೊಟ್ಟೆ, ಬಾಳೆಹಣ್ಣು. ಶನಿವಾರ ಉಪ್ಪಿಟ್ಟು ಇರ್ತದೆ ಸರ್.
ಸಿಸಿ ಕ್ಯಾಮೆರಾ, ಕುಡಿಯುವ ನೀರಿನ ಸೌಲಭ್ಯ, ಸುಸಜ್ಜಿತವಾದ ಕೊಠಡಿ, ಆಟದ ಮೈದಾನ ಹೊಂದಿದ್ದು, ಆರಂಭದಲ್ಲಿಯೇ ಮಕ್ಕಳು ಕಲಿಕೆಯಿಂದ ಹಿಂದುಳಿಯಬಾರದೆಂಬ ಸದುದ್ದೇಶದಿಂದ ಪ್ರಾರಂಭವಾದ ಈ ಶಾಲೆಯಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉನ್ನತ ಹುದ್ದೆಯಲ್ಲಿರುವುದು ನಮ್ಮ ವಾಹಿನಿ ಗಮನಕ್ಕೆ ಬಂತು.
ಚೆನ್ನಾಗಿ ಹೇಳ್ತಾ ಇದ್ದಾರೆ, ಎಲ್ಲರೂ ಕಲಿತಾ ಇದ್ದಾರೆ ಸರ್. ನನಗೆ ಅಭ್ಯಾಸ ಆಗಿದೆ ಸರ್ ಹೇಳೋದಕ್ಕೆ.
ಚೆನ್ನಾಗಿ ಕಲಿತಾ ಇದ್ದಾರೆ ಎಲ್ಲರೂ. ಚೆನ್ನಾಗಿ ಕಲಿದೇ ಇರ್ತಕ್ಕಂಥವ್ರಿಗೆ ಏನು ಮಾಡ್ತೀರಾ?
ಕಲಿದೇ ಇರೋರಿಗೆ ಕರ್ಕೊಂಡು ಕುಂದಿರಿಸಿ ಹೇಳಿ ಕೊಡ್ತೀವಿ ಸರ್ ಕಲಿಯೋಕ್ಕೆ.
ಎಲ್ಲಿ ಭೂರಮಿ ದೇವಿ ಸನ್ನಿಧಿ ಬಯಸಿ ಬಿಮ್ಮನಿ ಬಂದಳೋ, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ.
ಅಂದರೆ ಅವರಿಗೆ ಫಸ್ಟ್ ಸ್ಲೇಟಲ್ಲಿ ಹಾಕ್ಕೊಡ್ತೀನಿ ಸರ್. ಫಸ್ಟ್ ಏನು ಬರಲ್ಲ ಇರ್ತಾರಲ್ಲ ಸರ್ ಸ್ಟೂಡೆಂಟ್ಸ್, ಅವರಿಗೆ ಸ್ಲೇಟಲ್ಲಿ ಹಾಕ್ಕೊಡ್ತೀನಿ. ಮತ್ತು ಹೇಳಕ್ಕೂ ಬರಲ್ಲ, ಬರೆಯೋಕ್ಕೂ ಬರಲ್ಲ ಅಂದರೆ ಇದು ಸ್ಲೇಟಲ್ಲಿ ಹಾಕಿ ಪ್ರಾಕ್ಟೀಸ್ ಮಾಡಿಸ್ತೀನಿ.
ಪ್ರಾಕ್ಟೀಸ್ ಮಾಡ್ತೀವಿ.
Eating sugar, no papa, telling
ಈಗಾಗಲೇ ನಮ್ಮ ಈ ಒಂದು ಶಾಲೆ ಪ್ರಾರಂಭವಾಗಿ ಸುಮಾರು 35 ವರ್ಷಗಳ ಇತಿಹಾಸ ಇದೆ. ಹಾಗಾಗಿ ಇಲ್ಲಿ ಕೆಲವೊಂದು ಅನುಕೂಲತೆ ಮಾಡ್ಕೊಂಡಿವಿ. ಈ ಒಂದು ಶಾಲೆಯ ರೀತಿ ನಿಯಮಗಳ ಒಂದು ಕಟ್ಟುಪಾಡಿನಲ್ಲಿ ಇಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಕೊಡುವಂತಹ ಒಂದು ವಿದ್ಯೆಯನ್ನು ಪಾಲಕರು ಗಮನಿಸಿ ಭಾಳಷ್ಟು ಸ್ಟ್ರೆಂತ್ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಕೊಠಡಿ ಸಂಖ್ಯೆ ಅವಶ್ಯಕತೆ ಇದೆ ಸರ್. ಹಾಗಾಗಿ ಮಕ್ಕಳ ಒಂದು ಇಲ್ಲಿ ಶೈಕ್ಷಣಿಕವಾಗಿ ಪ್ರಗತಿ ಇರುವುದರಿಂದ, ಮಕ್ಕಳ ಒಂದು ಸಂಸ್ಕಾರ ಕಲಿಸುವುದರಿಂದ, ಶಿಕ್ಷಣದಲ್ಲಿ ಪ್ರಗತಿ ಹೊಂದುವುದರಿಂದ, ಹಾಗಾಗಿ ಪಾಲಕರ ಆಸಕ್ತಿಯಿಂದ ಸೇರಿಸಿರುವುದು ಕಾರಣ ಈ ವರ್ಷ ಅತಿ ಹೆಚ್ಚು ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ನಾವು ಕೆಲವು ಕೊಠಡಿಗಳ ನಿರ್ಮಾಣಕ್ಕೆ ಕಾರ್ಯವನ್ನು ಅವರು ಕೈಗೊಂಡಿದ್ದಾರೆ ಸರ್ ಆಲ್ರೆಡಿ.
ವಾಪಸ್ ಹೋಗ್ಬಿಟ್ಟ ಮನೆಗೆ.
ಯಾರು ನಿಮ್ಮ ಹುಡುಗರು ಇದ್ದಾರಾ?
ಇದೇ ಈ ಹುಡುಗ.
ಹಾಂ, ಏನು ನಿಮ್ಮ ಮೊಮ್ಮಗನಾ?
ಮೊಮ್ಮಗ.
ಹಾಂ, ಎಷ್ಟನೇ ಕ್ಲಾಸ್ ಓದ್ತಾನಮ್ಮ?
1ನೇ ಕ್ಲಾಸ್.
1ನೇ ಕ್ಲಾಸು. ಹಾಂ, ಹೆಂಗೈತಿ ಇಲ್ಲಿ ಶಾಲೆ? ಚೆನ್ನಾಗಿ ಓದಿಸ್ತಾರಾ?
ಓದಿಸ್ತಾರೆ.
ಹಾಂ, ಚೆನ್ನಾಗಿ ಓದ್ತಾರೆ ಮಕ್ಕಳೆಲ್ಲ, ಚೆನ್ನಾಗಿ ಹುಷಾರದಾರ ನಿಮ್ಮ ಮಕ್ಕಳು?
ಚೆನ್ನಾಗಿ ಓದ್ತಾರೆ. ಚೆನ್ನಾಗಿ ಓದ್ತಾರೆ.
ಹಾಂ ಹಾಂ.
ಈಗ ಒಂದೇ ಇರೋದು, ಇಲ್ಲೇ ಓದೋದು. ದೊಡ್ಡನ ಓದಿ ಅಲ್ಲಿ ಮ್ಯಾಲೆ ಹೋಗ್ಯಾನ.
ಹಾಂ.
ಶಿಕ್ಷಣ ತುಂಬ ಚೆನ್ನಾಗಿದೆ ಸರ್. ಸಂಸ್ಕೃತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಸಂಸ್ಕಾರ ಹೇಳ್ಕೊಡ್ತಾರೆ. ಮನೇಲಿ ತಂದೆ ತಾಯಿಗೆ ನಮಸ್ಕಾರ ಮಾಡೋದು.
ಹ್ಞೂ
ನನ್ನ ಮಕ್ಕಳು CBSE English ಮೀಡಿಯಮಲ್ಲಿ ಓದಿದ್ರು ಕೂಡ ಕನ್ನಡದಲ್ಲಿ ಎಲ್ಲ ಸಂಸ್ಕಾರನೂ ಹೇಳ್ಕೊಡ್ತಾರೆ. ಹಬ್ಬಗಳ ಬಗ್ಗೆ ಮತ್ತು ಅದರ್ಸ್ ಏನೇ ಆ್ಯಕ್ಟಿವಿಟೀಸ್ ಇದ್ರೂ ಮಾಡಿಸ್ತಾರೆ. ಹಾಗಾಗಿ ನಮ್ಮ ಮಕ್ಕಳೂ ಇದೆಲ್ಲ ಕಲೀಲಿ ಅಂತಲೇ ನಾವು ಈ ಶಾಲೆಗೆ ಹಾಕಿದ್ದು.
ಹ್ಞೂ ವಿದ್ಯಾದಾನ ಮಾಡಬೇಕು. ಅದರಲ್ಲಿ ಕೂಡ ಬಡ ಮಕ್ಕಳು, ಬಡ ಕುಟುಂಬವನ್ನು ಗುರುತಿಸಿ ಅವರಿಗೆ ಒಂದಿಷ್ಟು ವಿದ್ಯಾದಾನ ಮಾಡಿಬಿಟ್ಟು ಆ ಮಕ್ಕಳು ನಮ್ಮ ಒಂದು ಶಾಲೆಯಲ್ಲಿ ಓದ್ಬಿಟ್ಟು ಮುಂದೆ ಯಾವುದೇ ಒಂದು ಹುದ್ದೆಯಲ್ಲಿ ಹೋದಾಗ ಅದು ನನ್ನ ಹೆಸರು ಹೇಳೋದು ಬೇಡ, ನಮ್ಮ ಶಾಲೆ ಹೆಸರು ಹೇಳ್ಬೇಕನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಶಾಲೆಯಲ್ಲಿ ಹೋದಾಗ ಏನು ಇಲ್ಲಿ ನಿಮಗೆ ಸ್ಪೆಷಲು ಈ ಶಾಲೆಯಲ್ಲಿ ಅಂತ ಕೇಳ್ತೀನಿ. ಸರ್, ನಮ್ಮ ಶಾಲೆಯಲ್ಲಿ ಅನುಭವ ನುರಿತ ಶಿಕ್ಷಕರಿದ್ದಾರೆ, ಇಷ್ಟೆಲ್ಲ ಪ್ರಶಸ್ತಿಗಳು ಬಂದಿದೆ, ಇಷ್ಟೆಲ್ಲ ಪ್ರತಿಭಾ ಕಾರಂಜಿಯಲ್ಲಿ ಮಕ್ಕಳೆಲ್ಲ ಭಾಗವಹಿಸಿದ್ದಾರೆ. ಅನುಭವ ಶಿಕ್ಷಕ, ನುರಿತ ಶಿಕ್ಷಕರು ಅಂದ್ರೆ ಅದೇನು ಅರ್ಥ ಆಗಿಲ್ಲಪ್ಪ ನನಗೆ. ಏನು ಅನುಭವ ನುರಿತ ಶಿಕ್ಷಕರು? ಅದಕ್ಕೆ ಪ್ರಶ್ನೆ ಹುಡುಕ್ತಾ ಬಂದರೆ ಆನ್ಸರ್ ಸಿಕ್ಕಿದ್ದು ಈ ಶಾಲೆಯಲ್ಲಿ. ಯಾಕೆಂದರೆ ಇವತ್ತು ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಒಬ್ಬ ಮಾಸ್ಟ್ರಿಗೆ ನಾನು ಹೇಳಿ, ಸರ್ ನಿಮ್ಗೆ ಪಾಠ ಮಾಡಿ ನೋಡೋಣ. ಬಹುಶಃ ಅವರು ಪಾಠ ಮಾಡಿದರು ಸ್ನೇಹಿತರೆ, ನೀಟಾಗಿ one by one, one by one, one by one, one by one ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದರೆ ಬಹುಶಃ ಇನ್ನೂ ಕೇಳಬೇಕನ್ನೋ ಉತ್ಸಾಹ ಮಕ್ಕಳಿಗೆ. ಆ ಪಾಠ ಮಾಡ್ತಾ ಮಾಡ್ತಾನೆ ಮಕ್ಕಳು ಕೂಡ ಅದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಮಕ್ಕಳಿಗೆ ಪ್ರಶ್ನೆ ಕೇಳ್ತಕ್ಕಂಥದ್ದು, ಇದು ಅನುಭವ ನುರಿತ ಶಿಕ್ಷಕರು ಅಂತ ನನಗೆ ಮಂದಾಟ. ಅದು ಕ್ಲಿಪ್ಪು ನಿಮಗೆ ತೋರಿಸ್ತೇನೆ, ಒಂದ್ಸರಿ ನೋಡ್ಕೊಂಡು ಬನ್ನಿ.
ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದು ನಾವು ಸಮಾಜದಲ್ಲಿ ಮೂರನೇ ಪಾಠವಾಗಿರ್ತಕ್ಕಂಥ ಭಾರತದ ಪ್ರಾಕೃತಿಕ ವಿಭಾಗಗಳು. ಈ ಕೆಲವೊಂದಿಷ್ಟು ಪೂರಕ ಪ್ರಶ್ನೆಗಳನ್ನು ಕೇಳ್ತೀವಿ, ಗೊತ್ತಿದ್ದರೆ ಮಾತ್ರ ಹೇಳಬೇಕು. ನೀನು ಹೇಳಮ್ಮ, ನಮ್ಮ ರಾಜ್ಯ ಯಾವುದು? ನಮ್ಮ ರಾಜ್ಯ ಯಾವುದು? ನೀನು ಹೇಳಮ್ಮ. ನಮ್ಮ ರಾಜ್ಯ ಯಾವುದು? ನೀನು ಹೇಳಮ್ಮ, ನಮ್ಮ ದೇಶ ಯಾವುದು? ಭಾರತ. Very good. ನೀನು ಹೇಳಮ್ಮ, ನಮ್ಮ ದೇಶದ ರಾಜಧಾನಿ ಯಾವುದು? ನವದೆಹಲಿ ಅಥವಾ ದೆಹಲಿ, ನ್ಯೂ ಡೆಲ್ಲಿ ಅಂತಲೂ ಕರೀತಾ ಇದ್ದಾರೆ. ನೆಕ್ಸ್ಟ್ ನೀನ್ ಹೇಳಪ್ಪ, ಹಾಗಾದ್ರೆ ನಮ್ಮ ದೇಶದ ಪ್ರಾಕೃತಿಕ ವಿಭಾಗಗಳೇನಾದ್ರೂ ಗೊತ್ತಾ ತನಗೆ? ಪ್ರಾಕೃತಿಕ ವಿಭಾಗಗಳು, ನಮ್ಮ ದೇಶವನ್ನು ಹೆಂಗ್ ಗುರುತಿಸ್ತೀವಿ? ಈಗ ಉದಾಹರಣೆಗೆ ನಮ್ಮ ಶಾಲೆ ಶ್ರೀಶೈಲ ಶಾಲೆ ಅಂತಂದ್ರೆ ಹೆಂಗ್ ಗುರುತಿಸ್ತೀವಿ ಅಂತಂದ್ರೆ, ಇಲ್ಲಿ ಹಳದೋಣಿ ಇದೆ ಅಥವಾ ಇಲ್ಲಿ ಆಂಜನೇಯ ಟೆಂಪಲ್ ಇದೆ, ಅಲ್ಲಿ ಹೋಗಿ ಶಿವನ ದೇವಸ್ಥಾನ ಇದೆ, ಅಲ್ಲಿ ಅಲಂಕೃತವಾಗಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಹಾಗೆ ದೇಶ ಸಮೇತ ಅನೇಕ ಪ್ರಾಕೃತಿಕ ಮೇರೆಗಳಿಂದ ಸುತ್ತುವರಿಯಲ್ಪಟ್ಟಿರುತ್ತದೆ ಅಂತಕ್ಕಂಥದ್ದು. ಹಾಗಾದ್ರೆ ಗೊತ್ತಿಲ್ಲ ಅಂದ್ರೆ ಕುತ್ಕೊಳ್ರಿ. ಈ ದಿನ ನಾವು ಭಾರತದ ಪ್ರಾಕೃತಿಕ ವಿಭಾಗಗಳು ಅಂತಕ್ಕಂಥ ಪಾಠವನ್ನು ನೋಡೋಣ.
ಏನು ಸಂಸ್ಥಾಪಕರು, ಶ್ರೀಶೈಲೇಶ್ವರ ವಿದ್ಯಾಕೇಂದ್ರ ಸಂಸ್ಥಾಪಕರು ಬಹಳಷ್ಟು ಕಷ್ಟಪಟ್ಟು, ಕಷ್ಟ ಅಂದ ತಕ್ಷಣ ಎಲ್ಲಿಗೆ ಅಂದರೆ ಬಹುಶಃ ಮನೆ ಮುಂದೆ ಟ್ಯೂಷನ್ ಹೇಳ್ಕೊಟ್ಟು ಮಕ್ಕಳಿಗೆ ಪ್ರಾರಂಭ ಮಾಡಿರ್ತಕ್ಕಂಥ ಶಾಲೆ ಇದು. ನೋಡಿ, ಇವತ್ತು ಯಾವುದೊಂದು ಕೆಲಸ ಮಾಡ್ಬೇಕಂದ್ರೆ ದುಡ್ಡು ಇಂಪಾರ್ಟೆಂಟ್ ಅಂತ ಹೇಳ್ತೀವಿ ನಾವು. ದುಡ್ಡಿಲ್ಲದೆ ಏನಿಲ್ಲಪ್ಪ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀವಿ. ಆದರೆ ಈ ವ್ಯಕ್ತಿ ಟ್ಯೂಷನ್ ಮನೆ ಮುಂದೆ ಒಂದು 10 ಹುಡುಗರಿಗೆ ಟ್ಯೂಷನ್ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಹೇಳ್ಕೊಡ್ತಾ, ನಾನು ಏನೋ ಒಂದಿಷ್ಟು ಮಕ್ಕಳಿಗೆ ಒಂದಿಷ್ಟು ಶಿಕ್ಷಣ ಕೊಡಬೇಕು, ಅದು ಮುಂದೆ ಬಡ ಮಕ್ಕಳಿಗೆ ಅನುಕೂಲ ಆಗಬೇಕನ್ನೋ ದೃಷ್ಟಿಯಿಂದ ಶ್ರೀಶೈಲೇಶ್ವರ ವಿದ್ಯಾಕೇಂದ್ರ ಪ್ರಾರಂಭ ಮಾಡಿದ ಸ್ನೇಹಿತರೆ.
ಸಂಸ್ಥಾಪಕರು ಯಾರಿದ್ರು ಅವಾಗ?
ಈ ಸಂಸ್ಥಾಪಕರಾಗಿರುವಂತಹ ದಿವಂಗತ ನಾನಾವಟಿ ಸರ್ ಅವರಿದ್ದರು ಸರ್. ಅವ್ರು ನಾವು ಬಂದಾಗ ನಾವು ಅವ್ರ ಜೊತೆಗೆ ನಾವು ಸುಮಾರಾಗಿ 2-3 ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸಿದ್ದೀನಿ. ಅವ್ರ ಜೊತೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆರಂಭದಲ್ಲಿ ನಾವು ಸಂಸ್ಥೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಸಾರ್ ಜೊತೆಗೆ ನಾವು ಆ ಮಕ್ಕಳನ್ನು ದಾಖಲಾತಿ ಮಾಡಿಕೊಡುವುದರ ಸಲುವಾಗಿ ಮನೆ ಮನೆಗೆ ಹೋಗಿ ಮಕ್ಕಳನ್ನು ಕರ್ಕೊಂಬಂದು ಈ ಶಾಲೆಗೆ ಸೇರಿಸಿರುವಂಥದ್ದು ಕೂಡ ನನಗೆ ನೆನಪಿದೆ.
ಹ್ಞೂ ಹ್ಞೂ
ಅಂತಹ ಒಂದು ಸಣ್ಣ ಕೆಳಮಟ್ಟದಿಂದ ಹಿಡಿದು ಇಂತಹ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಮೂಲ ಪ್ರೇರಣೆ ನಮ್ಮ ದಿವಂಗತ ನಾನಾವಟಿ ಗುರುಗಳು ಸರ್.
ಹ್ಞೂ ಹಿಂಗೆ ಅವರ ಉಡುಗೆ ತೊಡುಗೆ ಹೆಂಗಿತ್ತು ಸರ್ ಅವಾಗ?
ಅವರು ಸಹ ಬಹಳ ಸರಳ ಜೀವಿ ಸರ್. ಅವರು ಅತ್ಯಂತ ಸರಳ ಜೀವಿ. ಅವರು ಎಲ್ಲರನ್ನ ನಗನಗುತ್ತಾ ಎಲ್ಲರನ್ನ ಪ್ರೀತಿಯಿಂದ ಕಾಣುವಂತಹ ಮಹಾನ್ ವ್ಯಕ್ತಿಯಾಗಿದ್ದರು.
ಹ್ಞೂ
ಆಗಿನ ಕಾಲದಲ್ಲಿ ಪ್ರತಿಯೊಬ್ಬ ಮಕ್ಕಳನ್ನು ಕೊಡೆಗೆ ತಮ್ಮ ಮಕ್ಕಳ ಹಾಗೆ ಕರೆದು ಕುಂದಿರಿಸಿಕೊಂಡು ಮಕ್ಕಳಿಗೆ ಅವರಿಗೆ ಅಕ್ಷರಾಭ್ಯಾಸವನ್ನು ಕಲಿಸುವಂತಹ ನಿಟ್ಟಿನಲ್ಲಿ ತಮ್ಮದೇ ಆದ ಒಂದು ಶೈಲಿಯನ್ನು ತಾವು ಹೊಂದ್ಕೊಂಡಿದ್ರು.
ಹ್ಞೂ ಹ್ಞೂ
ಆ ಶಿಕ್ಷಕರನ್ನು ಕೂಡ ತಮ್ಮ ಮನೆಯ ಮಕ್ಕಳ ಹಾಗೆ ತಮ್ಮ ಸಹೋದರರ ಹಾಗೆ ಪ್ರೀತಿಯಿಂದ ಕಾಣುವಂತಹ ಒಂದು ದೊಡ್ಡ ಗುಣ ಆ ಗುರುಗಳಲ್ಲಿ ಇತ್ತು.
ಹ್ಞೂ ಹ್ಞೂ
ಅಂಥವರ ಹತ್ರ ನಾವು ಸೇವೆ ಮಾಡಿದ್ದು ನಮ್ಮ ಭಾಗ್ಯ ಅಂತ ನಾನು ಭಾವಿಸ್ತೀನಿ.
ಕಣ್ಮರೆ ಆದಾಗ ಯಾವ ರೀತಿ ನೋವಾಗಿತ್ತು ಸರ್ ನಿಮಗೆ ಅವತ್ತು ಆ ಟೈಮಲ್ಲಿ?
ಅದನ್ನು ಪದಗಳಿಂದ ವರ್ಣಿಸ್ಲಿಕ್ಕೆ ಆಗೋದಿಲ್ಲ ಸರ್ ಅದು. ಯಾಕಂದರೆ ಮನೆಯಲ್ಲಿ ಹೆತ್ತ ತಂದೆ ತಾಯಿಯನ್ನು ಕಳ್ಕೊಂಡಾಗ ಎಷ್ಟು ದುಃಖ ಆಗುತ್ತಲ್ಲ, ಅದಕ್ಕಿಂತ ಎಷ್ಟು ಪಟ್ಟು ನಮಗೆ ಆಗುತ್ತೆ. ಯಾಕಂದರೆ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಒಂದು ದಾರಿದೀಪವನ್ನು ತೋರಿಸಿರುವಂಥ ಮಹಾನ್ ವ್ಯಕ್ತಿ ಕಣ್ಮರೆಯಾದಾಗ ಅದನ್ನು ನಾನು ಪದಗಳಲ್ಲಿ ವರ್ಣಿಸ್ಲಿಕ್ಕೆ ಆಗೋದಿಲ್ಲ.
ಅವರ ಒಂದು ಪ್ರತಿರೂಪ ಅವರ ಕುಟುಂಬದಲ್ಲಿ ಈಗ ಯಾರಿಗಿದೆ? ಯಾರ ಒಂದು?
ಖಂಡಿತ ಸರ್, ಅವರ ಎರಡು ಕಣ್ಣುಗಳಂತೆ ಈರುವರು ಪುತ್ರರಾಗಿರ್ತಕ್ಕಂಥ ಶ್ರೀಯುತ ಚಿದಂಬರ ಎಸ್ ನಾನಾವಟೆ ಸರ್ ಅವರು, ಕುಮಾರ ಎಸ್ ನಾನಾವಟೆ ಸರ್ ಅವರು ಹಗಲಿರುಳು. ಯಾಕಂದರೆ ಇವತ್ತು ಶಾಲೆಗಳು ಇವತ್ತು ಗಲ್ಲಿ ಗಲ್ಲಿಗೊಂದು ನಾಯಿ ಕೊಡೆ ಇದ್ದಂಗೆ ಎದ್ದಿರತಕ್ಕಂಥ ಸಂದರ್ಭದಲ್ಲಿ ಇಡೀ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ತನ್ನದೇ ಆಗಿರ್ತಕ್ಕಂಥ ಖ್ಯಾತಿಯನ್ನು ಹೊಂದಿ ಸರಿಸುಮಾರು ಇವತ್ತು ನಮ್ಮ ಕನ್ನಡ ಮಾಧ್ಯಮ ಶಾಲೆ 15 ವರ್ಷಗಳ ಕಾಲ ಸತತವಾಗಿ ತಾಲೂಕು ಮತ್ತು ಜಿಲ್ಲಾ ಹಂತದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಪಡೆಯುತ್ತಾ ಅವರ ತಂದೆ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಇವತ್ತು ಇನ್ನೂ ಮೇಲೆತ್ತರಕ್ಕೆ ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಹಗಲಿರುಳು ಆ ಇರುವರು ಶ್ರಮಿಸ್ತಾ ಇದ್ದಾರೆ ಸರ್.
ಹ್ಞೂ
ಇಲ್ಲ, ದೈಹಿಕ ಶಿಕ್ಷಣದಲ್ಲಿ ಆಸಕ್ತಿ ವಹಿಸಿ ನಾವು ಹಾವೇರಿನಲ್ಲಿ DPEd ಮಾಡ್ಕೊಂಡಾಗ ಆ ಒಂದು ಕಲಿಕೆ ಹಿನ್ನೆಲೆಯಲ್ಲಿ ನಾವು ದೈಹಿಕ ಶಿಕ್ಷಕರಾಗಿ ಬಂದ್ವಿ.
ಹ್ಞೂ
ಅದಾದ ನಂತರ ಇಲ್ಲಿ ನಮ್ಮ ಶಾಲೆಯಲ್ಲಿ ಹಲವಾರು ಚಟುವಟಿಕೆಗಳನ್ನು ಮಾಡಿಸ್ತಾ ಇದ್ದರು.
ಹ್ಞೂ ಹ್ಞೂ
ಮಕ್ಕಳಲ್ಲಿ ಈಗ ನಮ್ಮ ಶಾಲೆಯ ಗ್ರೌಂಡಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇರ್ತಕ್ಕಂಥ ಗೇಮ್ಗಳನ್ನೇ ಮಾಡ್ತಾಯಿದ್ವಿ. ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಕೆಲವು ಮಕ್ಕಳುಗಳು ಯೋಗ ಕ್ಲಾಸಿಗೆ ಕೂಡ ಹೋಗ್ತಾಯಿದ್ರು. ಯೋಗದಲ್ಲಿ ನಮ್ಮ ಲಾಸ್ಟ್ ಇಯರಲ್ಲಿ ರಾಜ್ಯ ಮಟ್ಟಕ್ಕೂ ಕೂಡ ಹೋಗಿ ಬಂದ್ವಿ. ರಾಜ್ಯ ಮಟ್ಟಕ್ಕೆ ನಾನು ಚಿತ್ರದುರ್ಗದಲ್ಲಿದ್ದಾಗ ಯೋಗ ರಾಜ್ಯ ಮಟ್ಟಕ್ಕೆ ಬಂದಾಗ ಹೋಗಿ ಬಂದ್ವಿ.
ಹ್ಞೂ ಹ್ಞೂ
ಅದರ ನಂತರ ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಜಿಲ್ಲಾ ಹಂತದವರೆಗೆ ಬಂದಿದ್ದಾವೆ ಕೆಲವು.
ಹ್ಞೂ ಹ್ಞೂ
ಆಮೇಲೆ ಇನ್ನು ಕರಾಟೆ ಕೂಡ ಕೆಲವು ಹೋಗಿ ಬಂದಿದ್ದಾವೆ ಸರ್.
ಏನು ಅನಿಸ್ತಾ ಇದೆ?
ತಂದೆ ತಕ್ಕ ಮಕ್ಕಳಿದ್ದಾರೆ ಸರ್. ಅವರು ಸಹ ತಂದೆ ಯಾವ ರೀತಿ ಮಕ್ಕಳಿಗೆ ಮಾರ್ಗದರ್ಶನ ನೀಡ್ತಾ ಇದ್ರು, ಅವರು ಸಹ ನಮಗೂ ಅದೇ ರೀತಿ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವ್ರ ಪ್ರಕಾರ ನಾವು ನಡೀತಾ ಇದ್ದೀವಿ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಅವರಿಂದನೇ ನಾವು ಪಾಠ ಕಲಿತಾ ಇದ್ದೀವಿ. ಅವರಿಂದನೂ ಪ್ರತಿಯೊಂದು ನಿಯಮಗಳನ್ನು ಕಲಿತಾ ಇರೋದ್ರಿಂದ ಈ ಒಂದು ಒಳ್ಳೆಯ ಉತ್ತಮ ಫಲಿತಾಂಶ ನೀಡುವುದರಲ್ಲಿ ನಮಗೆ ಸಹಾಯ ಆಗ್ತಾ ಇದೆ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.